ಹಾಯ್ ಫ್ರೆಂಡ್ಸ್, Umananda ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನಾವು ದಿನಾಲೂ ಸೂರ್ಯ ಹುಟ್ಟೋದನ್ನು ಸೂರ್ಯ ಮುಳುಗೋದನ್ನು ಎರಡೂ ಕ್ಯಾಚ್ ಮಾಡಲಿಕ್ಕಾಗತ್ತಾ? ಆಗತ್ತೆ. ಹೇಗೆ ಗೊತ್ತಾ? ನಾವು ನಮ್ಮನೆ ಕಡೆ ವಾಕಿಂಗ್ ಹೋಗ್ತೇವೆ, ಆವಾಗ ಸೂರ್ಯ ಪೂರ್ವದಲ್ಲಿ ಹುಟ್ಟೋದನ್ನು ಕ್ಯಾಚ್ ಮಾಡ್ತೀನಿ. ಒಂದು ಕೆರೆ ಇದೆ, ಆ ಕೆರೆಯ ಪಶ್ಚಿಮಕ್ಕೆ ನಿಂತಾವಾಗ ಪೂರ್ವ ಕಡೆ ಹೊಡೆದ್ರೆ, ಫೋಟೋ ಹೊಡೆದ್ರೆ ಸೂರ್ಯ ಹುಟ್ಟೋದನ್ನು ಕ್ಯಾಚ್ ಮಾಡಲಿಕ್ಕಾಗತ್ತೆ. ಕೆರೆಯ ಪೂರ್ವದ ಕಡೆ ನಿಂತಾವಾಗ ಸೂರ್ಯ ಮುಳುಗೋದನ್ನು ಕ್ಯಾಚ್ ಮಾಡಲಿಕ್ಕಾಗತ್ತೆ. ಹಾಗಾಗಿ ಈ ಕೆರೆ ಸುತ್ತಮುತ್ತ ಸೀನ್ರಿ ಆಯಿತು, ಸೂರ್ಯ ಹುಟ್ಟೋದು ಮುಳುಗೋದು ಎರಡೂ ಕ್ಯಾಚ್ ಮಾಡಲಿಕ್ಕಾಗ್ತದೆ. ನಾವೆಲ್ಲೋ ಗೋವಾಕ್ಕೆ ಮತ್ತೊಂದು ಕಡೆನೋ ಕನ್ಯಾಕುಮಾರಿಗೋ ಹೋಗಬೇಕಂತಿಲ್ಲ, ಇಲ್ಲಿ ಎರಡನ್ನೂ ಕ್ಯಾಚ್ ಮಾಡುವಂಥ ಪ್ಲೇಸ್ ಇದೆ. ನಮ್ಮ ಮನೆ ಗ್ಯಾಲರಿಯಿಂದ ಸೂರ್ಯ ಮುಳುಗೋದನ್ನು ಕ್ಯಾಚ್ ಮಾಡಿದ್ದೀನಿ. ನೀವು ಧಾರವಾಡಕ್ಕೆ ಬಂದು ಟೋಲ್ ನಾಕಾದಿಂದ ಒಳಗಡೆ ಬಂದರೆ ನಿಮಗೊಂದು ಸೋಮೇಶ್ವರ ಗುಡಿ ಕಾಣುತ್ತೆ, ಜಕಣಾಚಾರಿ ಕೆತ್ತಿದಂಥ ಸೋಮೇಶ್ವರ ಗುಡಿ. ಅದರ ಹಿಂಭಾಗದಲ್ಲಿ ಇದು ಬರುತ್ತೆ.
ಏನಿ ಸದನ ಮಧುರ ಮಿಲನ ಮನಕೆ ಬಲು ರಂಜನ, ನೀಲಿ ಗಗನದ ಕಾಂತಿಯಿಂದ, ನೀಲಿ ಗಗನದ ಕಾಂತಿಯಿಂದ ಮನದಲ್ಲಿ ಶೋಭಿಪ ಅಂದದಿಮಾನ. ಏನಿ ಸದನ ಮಧುರ ಮಿಲನ ಮನಕೆ ಬಲು ರಂಜನ. ಸೂರ್ಯನ ಪಯಣ ಸಂಧ್ಯಾ ಸಮಯ, ಚಂದ್ರನ ಮನ ಶುಭ ಆಗಮನ. ಸೂರ್ಯನ ಪಯಣ ಸಂಧ್ಯಾ ಸಮಯ, ಚಂದ್ರನ ಮನ ಶುಭ ಆಗಮನ. ಶಾಂತಿ ಸದನ ಸ್ವರ್ಗ ಸಮಾನ, ಶಾಂತಿ ಸದನ ಸ್ವರ್ಗ ಸಮಾನ, ನೋಡಲು ಸಾಲದೆ ಈ ನಯನ. ಏನಿ ಸದನ ಮಧುರ ಮಿಲನ ಮನಕೆ ಬಲು ರಂಜನ. ಗಗನದ ಅಂಚಲಿ ಮೋಹವು ತುಂಬಿತ್ತು, ಕೈಲಾಸಗಿರಿಯಂತೆ ತೋರುತ್ತಲಿತ್ತು. ಹೃದಯ ಹಾಡಿತು ತನು ಹೋಯಿತು, ಹೃದಯ ಹಾಡಿತು ತನು ಹೋಯಿತು, ರಾಗಕ್ಕೆ ತಾಳವ ಹಾಕುತ್ತಲಿತ್ತು. ಏನಿ ಸದನ ಮಧುರ ಮಿಲನ ಮನಕೆ ಬಲು ರಂಜನ. ನೀಲಿ ಗಗನದ ಕಾಂತಿಯಿಂದ, ನೀಲಿ ಗಗನದ ಕಾಂತಿಯಿಂದ ಮನದಲ್ಲಿ ಶೋಭಿಪ ಅಂದದಿಮಾನ. ಏನಿ ಸದನ ಮಧುರ ಮಿಲನ ಮನಕೆ ಬಲು ರಂಜನ.
ಇಲ್ಲಿಂದ ಒಂದು 10 ಮಾರು ಮೇಲೆ ಹೋದರೆ ಒಂದು ಕೆರೆ ಸಿಗುತ್ತೆ. ಅಲ್ಲಿ ಶಾಲ್ಮಲಾ ನದಿಯ ಉಗಮ ಸ್ಥಾನ ಇದೆ. ಅಲ್ಲಿಂದ ಅದು ಗುಪ್ತಗಾಮಿಯಾಗಿ ಹರಿದು ಮುಂದೆ ಯಲ್ಲಾಪುರ ಹಾಗೂ ಸಿರ್ಸಿ ತಾಲೂಕಿನಲ್ಲಿ ಕಾಣಿಸಿಕೊಳ್ಳುತ್ತದೆ. ವೀಕ್ಷಕರೇ, ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಆಲ್ ಅಂತ ಬೆಲ್ ಐಕಾನ್ ಬಾರಿಸ್ರಿ.